ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT Solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು LBA lesson based assessment ಈ ಒಂದು ಪೋರ್ಟಲಲ್ಲಿ ನಮ್ಮ ಒಂದು ಯೂನಿಟ್ಗೆ ಆ ದಿನದ ಒಂದು ಲೆಸನ್ ಪ್ಲಾನನ್ನು ಯಾವ ರೀತಿ ಸೆಟ್ ಮಾಡಬೇಕು, ನಮೂದಿಸಬೇಕು ಎಂದು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಪ್ಪ ಅಂದರೆ LBAಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ SATS SAT Solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸ ಹೊಸ ಅಪ್ಡೇಟನ್ನು ಉಚಿತವಾಗಿ ಪಡಿತಾ ಇರಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ನಾವು LBA ವೆಬ್ಸೈಟ್ಗೆ ಲಾಗಿನ್ ಆಗಬೇಕು. ಸೊ ಲಾಗಿನ್ ಆದ ನಂತರ ಈ ರೀತಿ ನಮ್ಮ ಹೋಮ್ ಪೇಜ್ ಕಾಣುತ್ತಲ್ವ, ಸೊ ಅದರಲ್ಲಿ ಈ ಮೂರು ಮೆನು ಗೆರೆಯ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಎರಡನೇ ಆಪ್ಷನ್ಸ್ ಇದೆ ನೋಡಿ, Lesson plan ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಒಂದು ಕ್ಯಾಲೆಂಡರ್ ಓಪನ್ ಆಗುತ್ತೆ. ಸೊ ಆ ಕ್ಯಾಲೆಂಡರ್ ಮೇಲೆ ಇವತ್ತಿನ ಡೇಟ್ ಕೂಡ ಹೈಲೈಟ್ ಆಗಿರುತ್ತೆ. ಸೊ ನಾನು ಇವತ್ತಿನ ಒಂದು ಲೆಸನ್ ಪ್ಲಾನನ್ನು ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು LBAನಲ್ಲಿ ಅಂತ ಈಗ ನಾನು ನಿಮಗೆ ತೋರಿಸ್ತೇನೆ. ಸೊ ಇವತ್ತಿನ ಡೇಟ್ ಮೇಲೆ ಕ್ಲಿಕ್ ಮಾಡಿದರೆ ಎಲ್ಲ ಆಲ್ರೆಡಿ ಹೈಲೈಟ್ ಆಗಿರುತ್ತೆ. ಸೊ ಆ ಡೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಆ ಡೇಟ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ಒಂದು Lesson plan ಓಪನ್ ಆಗುತ್ತೆ. ಸೊ ಇದರಲ್ಲಿ ನೀವು ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ತರಗತಿಯ ಒಂದು ಲೆಸನ್ ಪ್ಲಾನನ್ನು ನೀವು ಅಪ್ಡೇಟ್ ಮಾಡ್ತಾ ಇದ್ದೀರಂತ. ನೆಕ್ಸ್ಟ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೋಬೇಕು, ನೆಕ್ಸ್ಟ್ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕು, ನೆಕ್ಸ್ಟ್ ಇಲ್ಲಿ ಚಾಪ್ಟರನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಲರ್ನಿಂಗ್ ಔಟ್ಕಮ್ಸ್ ಅಂತ ಇದೆ. ಈ ಲರ್ನಿಂಗ್ ಔಟ್ಕಮ್ಸ್ ಅಂತ ಏನಿದೆಯಲ್ವಾ, ಇದನ್ನು ನಾವೇ ಟೈಪ್ ಮಾಡಬೇಕು. ಸೊ ನಿಮಗೆ ಎಲ್ಲಿ ಸಿಗುತ್ತೆ ಲರ್ನಿಂಗ್ ಔಟ್ಕಮ್ ಅಂದರೆ ಪ್ರತಿ ಪಾಠದ ಮೇಲ್ಗಡೆ, ಅಂದರೆ ಚಾಪ್ಟರ್ ಹೆಸರು ಕೆಳಗಡೆ ಇರ್ತದೆ ನೋಡಿ, ಕಲಿಕಾ ಫಲಗಳು ಅಂತ. ಅಥವಾ ಈಗೇನು DSERTಯಿಂದ ವೆಬ್ಸೈಟ್ ಬಿಟ್ಟಿದಾರಲ್ವ ಪ್ರಶ್ನಾ ಕಲಿಕಾ ಕೋಟೆ ಅಂತ, ಸೊ ಅವುಗಳನ್ನು ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಅದರಲ್ಲೂ ನಿಮಗೆ ಏನಾಗುತ್ತಪ್ಪ ಅಂದರೆ ಇವು ಸಿಗ್ತವೆ, ಕಲಿಕಾ ಫಲಗಳ ಪಟ್ಟಿ ನಿಮಗೆ ಸಿಗುತ್ತೆ. ಅಲ್ಲಿಂದ ನೀವು ಕಲಿಕಾ ಫಲಗಳನ್ನು ತಗೊಂಡು ನೀವು ಈ ಲರ್ನಿಂಗ್ ಔಟ್ಕಮನ್ನು ಇಲ್ಲಿ ಟೈಪ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು 5ನೇ ತರಗತಿಯ ಗಣಿತ ವಿಷಯದ ಸಂಕಲನ ಪಾಠದ ಒಂದು ಕಲಿಕಾ ಫಲವನ್ನು ಇಲ್ಲಿ ನಿಮಗೆ ನೋಡಿ ನಾನು ಓಪನ್ ಮಾಡ್ಕೊಂಡಿದ್ದೇನೆ. 5ನೇ ತರಗತಿಯ ಒಂದು ಪ್ರಶ್ನಾಕೋಟಿ ಏನು DSERT website ಇರ್ತಲ್ಲ ಅದನ್ನ ಓಪನ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಪರಿವಿಡಿನಲ್ಲಿ ಸಿಗುತ್ತೆ ನೋಡಿ. ನಾನೀಗ 2ನೇ ಪಾಠ ಸಂಕಲನ, ಅದಕ್ಕೆ ಸಂಬಂಧಪಟ್ಟ ಮ್ಯಾಪ್ ಮಾಡಿದ ಕಲಿಕಾ ಫಲ ಅಂತ ಇಲ್ಲಿ ಪಟ್ಟಿದೆ ನೋಡಿರಿ. ನಿತ್ಯ ಜೀವನಕ್ಕೆ ಸಂಬಂಧಿಸಿದಂತೆ 5 ಅಂಕಿಗಳ ಸಂಕಲನ ಮತ್ತು ಸಮಸ್ಯೆಗಳನ್ನು ಬಿಡಿಸುವರು ಮೊತ್ತ ಇಷ್ಟಕ್ಕೆ ಮೀರದೆ ಅಂತ ಇದೆ. ಸೊ ಇದನ್ನು ನಾವು ಕಲಿಕಾ ಫಲ ಅಂತೀವಿ. ಇದನ್ನು ನೀವು ಏನು ಮಾಡ್ಬೋದು, ಅಲ್ಲಿ ಟೈಪ್ ಮಾಡಬೇಕಾಗುತ್ತೆ.
ಸೊ ನೆಕ್ಸ್ಟ್ ಇದೆ teaching aids or tools used. ಈ ಒಂದು ಪಾಠವನ್ನು ನೀವು ಮಾಡೋದಕ್ಕೆ ನೀವು ಯಾವೆಲ್ಲ ಟೀಚಿಂಗ್ ಏಡನ್ನು, ಟೀಚಿಂಗ್ ಟೂಲ್ಸನ್ನು ಯೂಸ್ ಮಾಡ್ತೀರಿ ಅಂತ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ಟೈಪ್ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ಯೂಸ್ ಮಾಡ್ತೇನೆ ಗಣಿತ ಕಿಟ್ ಅಂತ ಯೂಸ್ ಮಾಡ್ತೇನೆ. ನೀವು ಟೀಚಿಂಗ್ ಏಡ್ ಯಾವೆಲ್ಲ ಯೂಸ್ ಮಾಡ್ತೀರಿ ಅವನ್ನ ಇಲ್ಲಿ ಚಿತ್ರಪಟಗಳಿರ್ಬೋದು, ಬುಕ್ಸ್ ಇರ್ಬೋದು, ಬೇರೆ ಬೇರೆ ಯಾವುದಾದ್ರೂ ಮಾಡಲ್ಸ್ ಇರ್ಬೋದು. ಸೊ ಅವುಗಳನ್ನು ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ, ಸರಿನಾ? ಓಕೆ, ಈಗ ನೆಕ್ಸ್ಟ್ ಬರೋಣ. ಇಲ್ಲಿ ಪ್ರೊಸೆಸ್ ಆ್ಯಂಡ್ ಆಕ್ಟಿವಿಟಿ ಅಂತ ಇದೆ. ಇಲ್ಲಿ ಮೊದಲನೇದಾಗಿ ಇಂಟ್ರೊಡಕ್ಷನ್ ಫೇಸ್ ಅಂತ. ಸೊ ಆ ಪಾಠವನ್ನು ಇಂಟ್ರೊಡಕ್ಷನ್ ಮಾಡುವ ಫೇಸಲ್ಲಿ ಈ ಕೆಳಗಿನ ಯಾವ ಯಾವ ಚಟುವಟಿಕೆಗಳನ್ನು ನೀವು ಯೂಸ್ ಮಾಡ್ತೀರಂತ ನೀವು ಟಿಕ್ ಮಾಡ್ಬೋದು ಅಷ್ಟೇ, ಸರಿನಾ? ಈ ಒಂದು ಪಾಠವನ್ನು ಪರಿಚಯಾತ್ಮಕ ಕಾರ್ಯಕ್ರಮದಲ್ಲಿ ನೀವು ಏನು ಯಾವ್ಯಾವ ಚಟುವಟಿಕೆಗಳನ್ನು ಯೂಸ್ ಮಾಡ್ತೀರಿ ಅಂತ ಸುಮಾರಷ್ಟು ರೈಮ್ಸ್ ಆ್ಯಂಡ್ ಸಾಂಗ್ಸ್ ಇದೆ, ಸ್ಟೋರಿ ಟೆಲ್ಲಿಂಗ್ ಇದೆ, ಪಿಕ್ಚರ್ ಟಾಕ್ ಇದೆ, ಸರ್ಕಲ್ ಟೈಮ್ ಗ್ರೂಪ್ ಕಾನ್ವರ್ಸೇಷನ್ ಇದೆ, ಸಿಂಪಲ್ ಕ್ವಶನಿಂಗ್ ಇದೆ, ಬೋರ್ಡ್ ಡಿಸ್ಪ್ಲೇ ಇದೆ. ಸೊ ನೀವು ಯಾವ ಆಕ್ಟಿವಿಟಿನ ಯೂಸ್ ಮಾಡ್ತೀರಿ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಒಂದಕ್ಕಿಂತ ಹೆಚ್ಚು ಆಕ್ಟಿವಿಟಿನ ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು, ಸರಿನಾ? ನೆಕ್ಸ್ಟು ಎರಡನೇದು ಡೆವಲಪ್ಮೆಂಟ್ ಫೇಸ್ ಅಂತ ಬಂದಿದೆ. ಈ ಡೆವಲಪ್ಮೆಂಟ್ ಫೇಸಲ್ಲಿ ನೀವು ಯಾವೆಲ್ಲ ಆ್ಯಕ್ಟಿವಿಟಿಗಳನ್ನು ನೀವು ಯೂಸ್ ಮಾಡ್ತೀರಿ ಅಂತ ನೀವು ಟಿಕ್ ಮಾಡ್ಬೋದು. ನೆಕ್ಸ್ಟ್ ಬಂದಮೇಲೆ ಕನ್ಕ್ಲೂಷನ್ ಫೇಸ್ ಅಂತ ಇದೆ. ಕನ್ಕ್ಲೂಷನ್, ಈ ಒಂದು ಚಾಪ್ಟರ್ ಕನ್ಕ್ಲೂಷನ್ ಫೇಸಲ್ಲಿ ನೀವು ಯಾವೆಲ್ಲ ಚಟುವಟಿಕೆಗಳನ್ನು ಯೂಸ್ ಮಾಡ್ತೀರಿ ಅಂತ ನೀವಿಲ್ಲಿ ಟಿಕ್ ಮಾಡ್ಕೋಬೋದು. ಸೊ ಇದೆಲ್ಲ ಆದಮೇಲೆ ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಅಂತ ಇದೆ. ಸೊ ಈ ಒಂದು ಚಾಪ್ಟರ್ ಕಂಪ್ಲೀಟ್ ಆದಮೇಲೆ ನೀವು ಅಸೆಸ್ಮೆಂಟ್ಗೆ ಇವತ್ತೇನು ನೀವು ಪಾಠ ಮಾಡಿದ್ರಿ, ಒಂದು ಫಾರ್ ಎಕ್ಸಾಂಪಲ್ ನಂದೇ ಒಂದು ಪಾಠ ಇದೆ ಹೇಳ್ತೀನಿ, 5 ಅಂಕಿಗಳ ಸಂಕಲನ ಅಂತ ಇದೆ. ನೀವು ಇದರಲ್ಲಿ ಇವತ್ತೊಂದು ಅದರಲ್ಲಿ ಒಂದು ಸ್ವಲ್ಪ ಕಾನ್ಸೆಪ್ಟನ್ನು ಕಲಿಸಿರ್ತೀರಿ. ಇವತ್ತು ಏನು ಕಾನ್ಸೆಪ್ಟ್ ಕಲಿಸಿರ್ತೀರಿ ಅದಕ್ಕೆ ತಕ್ಕಂತೆ ಅಸೆಸ್ಮೆಂಟ್ ಮಾಡೋದಕ್ಕೆ ಯಾವೆಲ್ಲ ಕ್ವಶನ್ಸ್ ಕೊಡ್ತೀರಲ್ವ, ಆ ಕ್ವಶನ್ಸನ್ನು ಇಲ್ಲಿ ಅಸೆಸ್ಮೆಂಟ್ ವೈಸ್ ಚಾಪ್ಟರ್ ವೈಸ್ ಅಸೆಸ್ಮೆಂಟಲ್ಲಿ ನೀವು ಒಂದೆರಡು ಕ್ವಶನ್ಸನ್ನು ಟೈಪ್ ಮಾಡಿದರೆ ಸಾಕು. ನೋಡಿ, ನಾನೀಗ ಚಾಪ್ಟರ್ ವೈಸ್ ಅಸೆಸ್ಮೆಂಟಿಗೆ 2 ಕ್ವಶನ್ಗಳನ್ನು ಹಾಕಿದ್ದೇನೆ, ಓಕೆನಾ? ಇನ್ನೂ ಹೆಚ್ಚಿನ ಕ್ವಶನ್ ಬೇಕಾದ್ರೆ ನೀವು ಕೊಡ್ಬೋದು. ಸೊ ಇದೆಲ್ಲ ಹಾಕ್ಬಿಟ್ಟು ಒಂದ್ಸರಿ ಚೆಕ್ ಮಾಡಿಕೊಂಡು ಇಲ್ಲಿ ಸೇವ್ ಅಂತ ಒಂದು ಬಟನ್ ಇದೆಯಲ್ವಾ, ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Are you want to save lesson plan ಅಂತ ಕೇಳುತ್ತೆ, ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೀವು ಸೇವ್ ಮಾಡಿದ ತಕ್ಷಣ ಕ್ಲಾಸ್ ಅದು Lesson plan ಸೇವ್ ಆಯಿತು ಮತ್ತು ಅಲ್ಲಿ ಹೈಲೈಟ್ ಆಗುತ್ತೆ ನೀವು ಯಾವ Lesson plan ಯಾವ ಡೇಟಿಗೆ ಸೇವ್ ಮಾಡಿದ್ದೀರಂತ, ಓಕೆನಾ? ಸೊ ಇಲ್ಲಿ ನಿಮಗೊಂದು ಡೌಟು ಬರುತ್ತೆ, ಏನಪ್ಪ ಅಂದರೆ ನಾವು ಡೈಲಿ ಲೆಸನ್ ಪ್ಲಾನನ್ನು ಅಪ್ಡೇಟ್ ಮಾಡಬೇಕಂತ. ಸದ್ಯಕ್ಕೆ ಈ ಮೊಬೈಲಲ್ಲಿ ಇರ್ತಕ್ಕಂಥ ವರ್ಷನ್ಸ್ ನೋಡಿದರೆ ಇದು ಡೈಲಿನೇ ಮಾಡಬೇಕಾಗುತ್ತೆ. ಕಂಪ್ಯೂಟ್ರಲ್ಲಾದರೆ ಮೌಸ್ ಇಟ್ಕೊಂಡು ಡ್ರ್ಯಾಗ್ ಮಾಡಿದರೆ ನಾವು ಒಂದು ವಾರದ ಇಲ್ಲಿಂದ ಇಲ್ಲಿ ತನಕ ಅಂತ ಕ್ಯಾಲೆಂಡರ್ನ ಡ್ರ್ಯಾಗ್ ಮಾಡಿದರೆ ಸೆಲೆಕ್ಟ್ ಮಾಡ್ಬೋದು. ಬಟ್ ಮೊಬೈಲ್ ವರ್ಷನ್ಸಲ್ಲಿ ಇನ್ನೂ ಅದು ಡ್ರ್ಯಾಗ್ ಮಾಡೋಕ್ಕೆ ಬರ್ತಿಲ್ಲ ಡೇಟನ್ನು. ಸೊ ಹಾಗಾಗಿ ಸದ್ಯಕ್ಕೆ ಇಷ್ಟೇ. ನೀವು ಪ್ರತಿದಿನ ನೀವು ಲೆಸನ್ ಹೋಗೋದಕ್ಕಿಂತ ಮುಂಚೆ ನೀವು ಅವತ್ತಿನ ಒಂದು ಲೆಸನ್ ಪ್ಲಾನನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಅಪ್ಲೋಡ್ ಮಾಡಿದ ಲೆಸನ್ ಪ್ಲಾನನ್ನು ನಿಮ್ಮ ಮುಖ್ಯ ಶಿಕ್ಷಕರು ಅವರ SATS ಲಾಗಿನಲ್ಲಿ ಅಪ್ರೂವ್ ಮಾಡ್ತಾರೆ. ಅಪ್ರೂವ್ ಮಾಡಿದರೆ ನಿಮ್ಮ ಲೆಸನ್ ಪ್ಲಾನು ಪಾಠ ಮಾಡೋದಕ್ಕೆ ಸಿದ್ಧವಾಗಿದೆ ಅಂತ. ಓಕೆನಾ? ಸೊ ಈ ರೀತಿ LBA ವೆಬ್ಸೈಟ್ನಲ್ಲಿ ನೀವು ಡೇಟ್ ವೈಸು ನೀವು ನಿರ್ವಹಿಸ್ತಕ್ಕಂಥ ತರಗತಿಗಳ ವಿಷಯವಾರು ಲೆಸನ್ ಪ್ಲಾನನ್ನು ಸುಲಭವಾಗಿ ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಓಕೆನಾ? ಸೊ ಇಲ್ಲಿ ಏನಂತ ಕಷ್ಟ ಇಲ್ಲ. ನೀವಿಲ್ಲಿ ಟೈಪ್ ಮಾಡಬೇಕಾದ್ರೆ ಮೊಬೈಲಲ್ಲಿ ಟೈಪ್ ಮಾಡ್ತಕ್ಕಂಥ ಒಂದು ಸ್ಕಿಲ್ ಬರಬೇಕಷ್ಟೇ, ಸರಿನಾ? ನೀವು ಕನ್ನಡದಲ್ಲಿ ಬೇಕಾದ್ರೂ ಟೈಪ್ ಮಾಡ್ಬೋದು, ಇಂಗ್ಲೀಷಲ್ಲಿ ಬೇಕಾದರೂ ಟೈಪ್ ಮಾಡ್ಕೋಬೋದು. ಓಕೆನಾ? ಸೊ ನಿಮಗೆ ಟೈಪ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಬೇರೆ ಯಾರ ಹತ್ರ ಟೈಪ್ ಮಾಡೋರ ಹತ್ರ ಟೈಪ್ ಮಾಡಿಸಿ ಕಾಪಿ ಪೇಸ್ಟ್ ಕೂಡ ನೀವು ಮಾಡ್ಕೋಬೋದು. ಓಕೆನಾ? ಸೊ ಇದಿಷ್ಟು LBA ವೆಬ್ಸೈಟಲ್ಲಿ ಅಂದಿನ ಪಾಠ ಯೋಜನೆಯನ್ನು ಯಾವ ರೀತಿ ನಾವು ಸೆಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ಇದು ಆಮೇಲೆ ಜೊತೆಗೆ ನಾವು ಕೈ ಬರಹದ ಲೆಸನ್ ಪ್ಲಾನನ್ನು ಯಾವ ರೀತಿ ಅದನ್ನ ಅಪ್ಲೋಡ್ ಮಾಡೋಂಗಿಲ್ಲ. ಸುಮಾರಷ್ಟು ಜನ ಹಂಗೆ ತಿಳ್ಕೊಂಡಿದ್ದಾರೆ, ನಾವು ಏನು Lesson plan ಬರಿತೀವಲ್ಲ ಅದನ್ನು ಅಪ್ಲೋಡ್ ಮಾಡಬೇಕು ಅಂತ. ನಾವು ಯಾವುದೇ ರೀತಿಯ ಲೆಸನ್ ಪ್ಲಾನನ್ನು ಕೈ ಬರಹದ ಇದು Lesson plan upload ಮಾಡೋಂಗಿಲ್ಲ. ಡೇಟ್ ಕ್ಲಿಕ್ ಮಾಡಿದರೆ ಒಂದು ಫಾರ್ಮೇಟ್ ಓಪನ್ ಆಗುತ್ತೆ, ಆ ಫಾರ್ಮೇಟ್ ಫಿಲ್ ಮಾಡಿದರೆ ಮುಗೀತು, ಅವತ್ತಿನ lesson plan completed. Very simple ಇದೆ. ಸೊ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗುತ್ತೆ ನಿಮಗೂ ಕೂಡ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching. ಧನ್ಯವಾದಗಳು.